ಹೊಸ ರೂಲ್ಸ್ ಬಗ್ಗೆ ಪಿಜಿಗಳಿಗೆ ನೀಡಿದಂತ ಗಡುವನ್ನ ವಿಸ್ತರಣೆ ಮಾಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಲಭ್ಯವಾಗ್ತಾ ಇದೆ. ಹೊಸ ರೂಲ್ಸ್ ಪಿಜಿಗಳಿಗೆ ನೀಡಿದ ಗಡುವನ್ನ ವಿಸ್ತರಣೆ ಮಾಡಲಾಗಿದೆ. ಏನೋ ವಿಸ್ತರಣೆ ಮಾಡಿದ ಬೆನ್ನಲ್ಲೇ ಪಿಜಿ ಮಾಲೀಕರು ಸಭೆಯನ್ನ ಕರೆದಿದ್ದಾರೆ. ಪಿಜಿ ಮಾಲೀಕರ ಸಭೆಯನ್ನ ಬಿಬಿಎಂಪಿ ಕರೆದಿರುವಂತದ್ದು. ಪಿಜಿ ಮಾರ್ಗಸೂಚಿ ಪರಿಷ್ಕರಣೆಗೆ ಮಾಲೀಕರು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ನಿಯಮಗಳ ಅಳವಡಿಕೆಗೆ ಸೆಪ್ಟೆಂಬರ್ ಹದಿನೈದಕ್ಕೆ ನೀಡಿದಂತ ಗಡುವನ್ನ ವಿಸ್ತರಣೆ ಮಾಡಲಾಗಿದೆ. ಮಾರ್ಗಸೂಚಿ ಪರಿಷ್ಕರಣೆ ಗಡುವಿನ ಅವಧಿ ವಿಸ್ತರಣೆಯಾಗಿರುವಂತದ್ದು. ಏನೋ ವಿಶೇಷ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದಂತಹ ಪಿಜಿ ಮಾಲೀಕರು, ಪಿಜಿ ಮಾಲೀಕರ ನಿಯೋಗ ಬೆಂಗಳೂರು ವ್ಯಾಪ್ತಿಯ ಪಿಜಿ ಉದ್ಯಮಕ್ಕೆ ಸಂಬಂಧಿಸಿದಂತೆ ಹೊರಡಿಸಿದ್ದ ಮಾರ್ಗಸೂಚಿ ಪರಿಷ್ಕರಣೆಗೆ ಈಗ ಒತ್ತಾಯಿಸಲಾಗಿದೆ. ಹೊಸ ರೂಲ್ಸ್ ಅಳವಡಿಕೆಗೆ ಪಿಜಿಗಳಿಗೆ ಸೆಪ್ಟೆಂಬರ್ ಹದಿನೈದರವರೆಗೆ ಗಡುವನ್ನ ನೀಡಲಾಗಿತ್ತು. ಇದೀಗ ನೀಡಿದ ವಿಸ್ತರಣೆ ಕೂಡ ಮಾಡಲಾಗಿದೆ. ಮಾರ್ಗಸೂಚಿ ಪಾಲನೆ ಮಾಡದಿದ್ರೆ ಬಿಬಿಎಂಪಿ ಎರಡ್ ಸಾವಿರದ ಇಪ್ಪತ್ತರ ಕಾಯ್ದೆಯ ಸೆಕ್ಷನ್ ತ್ರೀ not seven ಮತ್ತು ತ್ರೀ not eight ready ಅಗತ್ಯ ಕ್ರಮಗಳನ್ನ ಕೈಗೊಳ್ಳುವುದಾಗಿ ಎಚ್ಚರಿಕೆಯನ್ನ ಕೂಡ ನೀಡಲಾಗಿತ್ತು. ಪಿಜಿ ಮಾಲೀಕರ ಮನವಿಯನ್ನ ವಿಶೇಷ ಆಯುಕ್ತರು ಮುಖ್ಯ ಆಯುಕ್ತರಿಗೆ ರವಾನಿಸಿದ್ದು, ಮಾರ್ಗಸೂಚಿ ಪರಿಷ್ಕರಣೆ ಗಡುವಿನ ಅವಧಿ ವಿಸ್ತರಣೆಯಾಗುವಂತಹ ನಿರೀಕ್ಷೆ ಕೂಡ ಇರುವಂತದ್ದು. ಈಗ ಪಿಜಿಗಳಿಗೆ ಒಂದು ರೀತಿಯಾಗಿ ಹೊಸ ರೂಲ್ಸ್ ಗಳನ್ನ ಕೂಡ ಹೇಳಲಾಗ್ತಾ ಇರುವಂತದ್ದು. ಪಿಜಿಗಳಿಗೆ ನೀಡಿದಂತ ಗಡುವನ್ನ ಈಗ ವಿಸ್ತರಣೆ ಮಾಡಲಾಗಿದೆ. ಗಡುವು ವಿಸ್ತರಣೆ ಬೆನ್ನಲ್ಲೇ ಈಗ ಪಿಜಿ ಮಾಲೀಕರ ಸಭೆಯನ್ನ ಬಿಬಿಎಂಪಿ ಕರೆದಿದೆ. ಪಿಜಿ ಮಾರ್ಗಸೂಚಿ ಪರಿಷ್ಕರಣೆಗೆ ಮಾಲೀಕರು ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದಾರೆ. ನಿಯಮಗಳ ಅಳವಡಿಕೆಗೆ ಸೆಪ್ಟೆಂಬರ್ ನೀಡಿದಂತ ಗಡುವನ್ನ ವಿಸ್ತರಣೆ ಮಾಡಲಾಗಿದೆ. ಮಾರ್ಗಸೂಚಿ ಪರಿಷ್ಕರಣೆ ಇರ್ಬೋದು, ಗಡುವಿನ ಅವಧಿ ವಿಸ್ತರಣೆಯಾಗುವಂತಹ ನಿರೀಕ್ಷೆ ಕೂಡ ಹೆಚ್ಚಾಗಿದೆ. ವಿಶೇಷ ಆಯುಕ್ತರಿಗೆ ಮನವಿಯನ್ನ ಸಲ್ಲಿಸಿದೆ ಪಿಜಿ ಮಾಲೀಕರ ನಿಯೋಗ. ಬೆಂಗಳೂರು ವ್ಯಾಪ್ತಿಯ ಪಿಜಿ ಉದ್ಯಮಕ್ಕೆ ಸಂಬಂಧಿಸಿದಂತೆ ಈಗ ಹೊರಡಿಸಿದಂತಹ ಮಾರ್ಗಸೂಚಿ ಪರಿಷ್ಕರಣೆಗೆ ಒತ್ತಾಯಿಸಲಾಗ್ತಾ ಇದೆ.
ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನ ರೇಸ್ ಮಾಡಿರುವಂಥದ್ದು ಅವರು ಮನವಿ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿ ಕೊಡ್ಲಿಕ್ಕೆ ಪಿಜಿ ಮಾಲೀಕರ ಸಂಘದ ಅಧ್ಯಕ್ಷರಾದಂತಹ ಅರುಣ್ ಕುಮಾರ್ ಅವರು ಕೂಡ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ
ಸರ್, ಇದಕ್ಕೂ ಮುನ್ನ ಕೂಡ ನೀವು ಮನವಿಗಳನ್ನ ಮಾಡ್ಕೊಂಡಿದ್ರಿ, ಈಗ ಮತ್ತೆ ಆ ಗಡುವನ್ನ ವಿಸ್ತರಣೆ ಮಾಡ್ಲಾಗ್ತಾ ಇರುವಂತದ್ದು, ಬಿಬಿಎಂಪಿ ಸಭೆ ಕೂಡ ಕರೆದಿತ್ತು, ಏನ್ ನಡೀತು ಸರ್?
ಈಗಾಗಲೇ ಪಿ ಜಿ ಒಂದು ಮಾರ್ಗಸೂಚಿಯನ್ನು ಬಿಬಿಎಂಪಿ ಅವರು ಕಳೆದ ತಿಂಗಳು ಎಲ್ಲ ಒಂದು ಪಿ ಜಿಗಳು ಅನ್ವಯಿಸುವಂತೆ ಒಂದು ಕಮಿಷನರ್ ಅವರ ಮಾರ್ಗಸೂಚಿಯನ್ನು ಪ್ರಕಟ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ಏನು ಕೋರಮಂಗಲದಲ್ಲಿ ಏನು ಒಂದು ಘಟನೆ ಆಯ್ತು, ಆ ಒಂದು ಬೇಸ್ಡ್ ಒಂದು ಎಲ್ಲ ಪಿ ಜಿಗಳ ಸುರಕ್ಷತಾ ಹಿತದೃಷ್ಟಿಯಿಂದ ಹಾಗೂ ಬಿಬಿಎಂಪಿಯಿಂದ ಪರವಾನಗಿ ಪಡೆಯತಕ್ಕ.
ಕಡ್ಡಾಯ ಅನ್ನುವಂತಹ ನಿಟ್ಟಿನಲ್ಲಿ ಪಿ ಒಂದು ಸ್ಪೆಷಲ್ ಕಮಿಷನರ್ ಅವರ ಆ ಒಂದು ಮಾರ್ಗಸೂಚಿ ಏನಿತ್ತು ಅದನ್ನ ಎಲ್ಲರೂ ಚಾಚು ತಪ್ಪದೆ ಪಾಲಿಸಬೇಕು. ಮತ್ತೆ ಈ ತಿಂಗಳ ಹದಿನೈದನೇ ತಾರೀಕು ಗಡುವನ್ನು ಸಹ ವಿಧಿಸಿತ್ತು. ಈ ಒಂದು ವಿಚಾರವನ್ನು ನಾವು ಕೂಡ ಸುರಕ್ಷತಾ ಹಿತದೃಷ್ಟಿಯಿಂದ ಸ್ವಾಗತ ಮಾಡ್ತೀವಿ ಅನ್ನುವಂತಹ ಮಾತು ಹೇಳಿದ್ರು. ಅದರ ಏನು ಹದಿಮೂರು ಹದಿನಾಲ್ಕು ಅಂಶಗಳಿದಾವೆ, ಅದರಲ್ಲಿ ಕೆಲವು ಅವೈಜ್ಞಾನಿಕವಾಗಿದ್ದಾವೆ. ಸೊ ಇದರ ಒಂದು ನಮ್ಮ ಪಿ ಜಿಯಲ್ಲಿ ಎಲ್ಲ ಸರ್ವ ಸದಸ್ಯರ ಸಭೆಯಲ್ಲಿ ನಿರ್ಣಯ ಕೈಗೊಂಡು ಆ ಒಂದು ಕಮಿಷನರ್ ಅವರಿಗೆ ನಾವು ಈ ಹಿಂದೆ ಪತ್ರ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಆ ಒಂದು ಅಪೀಲ್ ಏನಾಗಿತ್ತು ಅಂತಂದ್ರೆ, ಏನು ಒಂದು ಒಬ್ಬ ವ್ಯಕ್ತಿ ಪಿ ಜಿಯಲ್ಲಿ ವಾಸ ಮಾಡ್ಬೇಕು ಅಂದ್ರೆ ಎಪ್ಪತ್ತು ಚದುರ ಅಡಿಗಳ ವಿಸ್ತೀರ್ಣಕ್ಕೆ ಅನುಗುಣವಾಗಿ ನೀವು ಲೈಸೆನ್ಸ್ ಅನ್ನು ಪಡೆಯಬೇಕು ಅನ್ನುವಂಥದ್ದು. ಅದು ಯಾವ ರೀತಿ ಅಂದ್ರೆ ಒಂದು ಅವೈಜ್ಞಾನಿಕವಾಗಿರುವಂತದ್ದು. ಯಾಕಂದ್ರೆ ಬೆಂಗಳೂರಲ್ಲಿ ಒಂದು ತರ್ಟಿ ಫಾರ್ಟಿ ಸೈಟ್ ಅಲ್ಲಿ ಅಥವಾ ಫಾರ್ಟಿ ಸಿಕ್ಸ್ಟಿ ಸೈಟ್ ಅಲ್ಲಿ ಒಂದು ಮೂರ್ ಮನೆ ನಾಲ್ಕು ಮನೆ ಅಥವಾ ಒಂದು ಹತ್ತು ಹದಿನೈದು ರೂಮ್ ಅಲ್ಲಿ ಕೇವಲ ಹತ್ತು ಹದಿನೈದು ಇಪ್ಪತ್ತು ಜನ ವಾಸ ಮಾಡಿದ್ರೆ ಅದರ ವೆಚ್ಚ ಮತ್ತು ಖರ್ಚು ದುಬಾರಿ ಆಗುವಂತದ್ದು. ಬಡ ಮಕ್ಕಳು ದೂರದ ಊರುಗಳಿಂದ ಊಟ ವಸತಿ ಮತ್ತೆ ಅವರ ಒಂದು ಏನಾದ್ರೂ ಒಂದು ಒಂದು ಅವರ ಒಂದು ಆಕಾಂಕ್ಷೆ ಇಟ್ಕೊಂಡು ಬರುವಂತ ಸಂದರ್ಭದಲ್ಲಿ ಇದು ದುಬಾರಿ ಆಗುತ್ತೆ ಅನ್ನುವಂಥದ್ದು. ಅದೇ ರೀತಿ ಸರ್ಕಾರ ನಡೆಸುವಂತಹ ಬಿ ಬಿ ಎಂ ಪಿ ಅಡಿಯಲ್ಲಿ ಬರ್ತಕ್ಕಂತ ಹಾಸ್ಟೆಲ್ಗಳೇನಿದಾವೆ ಅದನ್ನು ಕೂಡ ತಾವು ಒಂದು ಮರುಪರಿ ಪರಿಶೀಲನೆ ಮಾಡ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪಿ ಜಿ ಮಾಲೀಕರು ಮಾಡ್ತಕ್ಕಂಥದ್ದು ಒಂದು ಸಮಾಜ ಸೇವೆಯಾಗಿದೆ. ಯಾಕಂದ್ರೆ ದೂರದ ಊರುಗಳಿಂದ ತಂದೆ ತಾಯಿಗಳನ್ನ ಬಿಟ್ಟು ಇವತ್ತು ಬೆಂಗಳೂರು ನಗರಕ್ಕೆ ಆಸೆಗಳನ್ನ ಕಟ್ಕೊಂಡು ಆ ಒಂದು ಯುವಕರು ಯುವತಿಯರು ಬರ್ತಾ ಇದ್ದಾರೆ. ಅವರಿಗೆ ಪೂರಕವಾಗಿ ಅನುಕೂಲಗಳ ಒಂದು ಅನುಕೂಲಗಳ ರೀತಿಯಾಗಿ ಮಾರ್ಗಸೂಚಿ ಇರಲಿ ಅನ್ನುವಂಥದ್ದು. ನಾವು ಎಲ್ಲದನ್ನು ವಿರೋಧ ಮಾಡಿಲ್ಲ. ಒಂದು ಎರಡು ಮೂರು ಏನ್ ಮಾರ್ಗಸೂಚಿಗಳಿದಾವೆ ಆ ಒಂದು ವಿಸ್ತೀರ್ಣದ ಬಗ್ಗೆ, ಆಮೇಲೆ ಸಿ ಸಿ ಕ್ಯಾಮ್ರಾದ ಸ್ಟೋರೇಜ್ ತೊಂಬತ್ತು ದಿನಗಳು. ಯಾಕಂದ್ರೆ ಇವತ್ತು ಒಂದು ಏಟ್ ಟಿ ಬಿ ಇಟ್ಟರು ಕೂಡ ತೊಂಬತ್ತು ದಿನಗಳ ಸ್ಟೋರೇಜ್ ಮತ್ತೆ ಅದನ್ನ ಶೇಖರಣೆ ಮಾಡ್ತಕ್ಕಂಥದ್ದು ಕಷ್ಟ ಸಾಧ್ಯ ಇದೆ. ಪೊಲೀಸ್ ಇಲಾಖೆ ಈಗಾಗಲೇ ಈ ಹಿಂದೆ ಮಾರ್ಗಸೂಚಿ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಆ ಒಂದು ಮೂವತ್ತು ದಿನಗಳ ಸ್ಟೋರೇಜ್ ಸಾಕಾಗುತ್ತೆ ಅನ್ನುವಂಥದ್ದನ್ನ ಅವರಿಗೆ ನಾವು ಮನವರಿಕೆಯನ್ನು ಮಾಡಿಕೊಟ್ಟಿರುವಂತಹ ಸಂದರ್ಭದಲ್ಲಿ ಆ ಸೊ ಅವರು ಅದು ಪೂರಕವಾಗಿ ಸ್ಪೆಷಲ್ ಕಮಿಷನರು ಇದರ ಮತ್ತೆ ಲೈಸೆನ್ಸ್ಗಳು ಈಗ ವಸತಿ ಏರಿಯಾಗಳಲ್ಲಿ ಕೆಲವು ಲೈಸೆನ್ಸ್ ಕೊಡ್ತಕ್ಕಂಥದ್ದು ವಿಳಂಬ ಮಾಡ್ತಕ್ಕಂಥದ್ದು ಆಗ್ತಾ ಇತ್ತು. ಅದಕ್ಕೆ ಈಗ ಲೇಡೀಸ್ ಪಿ ಜಿಗಳನ್ನ ಕಮರ್ಷಿಯಲ್ ಈಗ ಮೈನ್ ರೋಡ್ ಅಲ್ಲಿ ಮೆಜಲಿ ಮೈನ್ ರೋಡ್ಗಳಲ್ಲಿ ಪಿ ಜಿ ಇರೋದಕ್ಕಿಂತ ರೆಸಿಡೆನ್ಸಿಯಲ್ಲಿ ಪಿ ಜಿ ಇದ್ರೆ ಸುರಕ್ಷಿತ ಅನ್ನುವಂಥದ್ದನ್ನ ನಾವು ಖುದ್ದಾಗಿ ಸುಮಾರು ಒಂದು ಮೂವತ್ತು ನಿಮಿಷಗಳ ಕಾಲ ಚರ್ಚೆನೆ ಮಾಡಿದ್ವಿ. ಅವರು ಕೂಡ ಪೂರಕವಾಗಿ ನೀವೇ ಅದು ಅವರು ಕೂಡ ಇದನ್ನ ನಿರ್ಧಾರ ತಗೊಂಡಿದ್ರು. ಆ ರೆಸಿಡೆನ್ಸಿಯಲ್ ಏರಿಯಾದಲ್ಲಿದ್ರು ಕೂಡ ಪಿ ಜಿಗಳಿಗೆ ಪರವಾನಗಿ ಕೊಡ್ಲಿಕ್ಕೆ ನಾನು ಸೂಚನೆ ಕೊಡ್ತೀನಿ ಅನ್ನುವಂತಹ ಮಾತು ಹೇಳಿದ್ರು. ಅದರ ನಿಟ್ಟಿನಲ್ಲಿ ಅವರು ಮೇಲಾಧಿಕಾರಿಗಳು ಕೂಡ ನಮ್ಮ ಆ ಒಂದು ಅರ್ಜಿಯ ಮುಖೇನ ಅವರು ಪ್ರಸ್ತಾಪವನ್ನು ಸಲ್ಲಿಸಿದ್ದು, ಅದು ನಾಳೆ ಆ ಒಂದು ಮೀಟಿಂಗ್ ನಲ್ಲಿ ಅದರ ಒಂದು ಏನು ಹಳೆಯ ಪರಿಷ್ಕರಣೆ ಏನಿದೆ ಅದನ್ನ ಪರಿಷ್ಕರಿಸಿದ ಒಂದು ಮಾರ್ಗಸೂಚಿ ನಾಳೆ ಪ್ರಕಟವಾಗುವ ಸಾಧ್ಯತೆ ಇದೆ ಅನ್ನುವಂತ ಮಾತನ್ನು ಈ ನಿಟ್ಟಿನಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಇನ್ನು ಸರ್, ಇದ್ರ ಜೊತೆಗೆ ನಾವು ಜನರಲ್ ಆಗಿ ಹೇಳೋದಾದ್ರೆ ಮ- ಬೆಂಗಳೂರು ಅಂತಹ ಬೃಹತ್ ನಗರದಲ್ಲಿ ಬಹಳಷ್ಟು ಪಿ ಜಿಗಳಿವೆ. ಆ ಪಿ ಜಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಕೆಲವು ಘಟನೆಗಳು ಕೂಡ ಬೆಳಕಿಗೆ ಬರ್ತಾ ಇದೆ. ಸೊ ಈ ಘಟನೆಗಳನ್ನ, ಅಂದ್ರೆ ಈ ರೀತಿ ಘಟನೆಗಳು ನಡಿಬಾರ್ದು ಅನ್ನೋ ಒಂದು ಕಾರಣಕ್ಕೆ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಕೈಗೊಳ್ಬೇಕಲ್ವಾ?
ಖಂಡಿತವಾಗಿಯೂ ನಾವು ಯಾವುದೇ ರೀತಿಯಲ್ಲಿ ಸುರಕ್ಷತಾ ಹಿತದೃಷ್ಟಿ ಪೊಲೀಸ್ ಇಲಾಖೆ ಹಾಗೂ ಬಿಬಿಎಂಪಿ ಅವರು ಏನ್ ಮಾರ್ಗಸೂಚಿ ಕೊಡ್ತಾರೋ ಅದನ್ನ ನಮ್ಮ ಸದಸ್ಯ ಮಾಲೀಕರುಗಳು ಕೂಡ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅನ್ನುವಂತಹದ್ದು, ಹಾಗೆ ಲೈಸೆನ್ಸ್ ಇಲ್ಲದೆ ಇರ್ತಕ್ಕಂಥವ್ರಿಗೆ ನಾವು ಸದಸ್ಯತ್ವವನ್ನು ಕೊಡೋದಿಲ್ಲ ಅನ್ನುವಂತಹ ನಿರ್ಧಾರವನ್ನು ಈಗಾಗಲೇ ನಮ್ಮ ಸಂಘ ಕೈಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಸುರಕ್ಷತೆಗೆ ನಾವು ಯಾವುದೇ ಕಾಂಪ್ರಮೈಸ್ ಮಾಡ್ಕೊಡಲ್ಲ. ಯಾಕಂದ್ರೆ ಎಲ್ ಈಗ ಪಿ ಜಿ ವಾಸಿಗಳಲ್ಲಿ ಸುರಕ್ಷತೆ ಇತ್ತು ಅಂದ್ರೆ ಪಿ ಜಿ ಮಾಲೀಕರ ಉದ್ಯೋಗ ಏನು ಉದ್ದಿಮೆ ಇದೆ ಅದು ಕೂಡ ಸುರಕ್ಷಿತವಾಗಿ ನಡೆಯುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ. ಯಾಕಂದ್ರೆ ನಿಮ್ಮ ಸರ್ವಿಸ್ ಏನಿದೆ ಆ ಸರ್ವಿಸ್ ಅನ್ನು ಬಹಳ ಚೆನ್ನಾಗಿ ನಡೆಸಿದ್ರೆ ಮಾತ್ರ ಇದು ಮುಂದುವರಿಲಿಕ್ಕೆ ಸಾಧ್ಯ. ಯಾಕಂದ್ರೆ ಇದು ಯಾವುದೇ ಸರ್ಕಾರದ ಅನುದಾನ ಆಗಿರ್ಲಿ, ಯಾವುದೇ ಬೇರೆ ರೀತಿ ತನ್ನ ಸ್ವ ಆ ಒಂದು ಉದ್ಯೋಗ ಅವಲಂಬನೆಯಲ್ಲಿ ಪಿ ಜಿ ಮಾಡ್ತಕ್ಕಂಥವ್ರು. ಬೆಂಗಳೂರಲ್ಲಿ ಇರ್ತಕ್ಕಂಥ ಶೇಕಡ ಎಪ್ಪತ್ತರಷ್ಟು ಜನ ಒಂದು ಜೀವನೋಪಾಯಕ್ಕೆ ಪಿ ಜಿಯನ್ನು ನಡೆಸ್ತಕ್ಕಂಥದ್ದು ಇದು ಎಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ. ಇನ್ನು ಇಪ್ಪತ್ತೈದು ಪರ್ಸೆಂಟ್ ಇರ್ತಕ್ಕಂಥವ್ರು ಅವರು ಉದ್ಯಮ ರೀತಿಯಲ್ಲಿ ಉದ್ದಿಮೆ ರೀತಿಯಲ್ಲಿ ಆ ದುಬಾರಿಯಾಗಿ ದೊಡ್ಡ ಮಟ್ಟದಲ್ಲಿ ಅವರು ಪಿ ಜಿಗಳನ್ನ ನಡೆಸ್ತಕ್ಕಂಥದ್ದು ಕೂಡ ಇದೆ. ಆದ್ರೆ ಜೀವನಾಂಶಕ್ಕಂತ ನಡೆಸ್ಕೊಳ್ತಕ್ಕಂಥವ್ರಿಗೆ ನಾವು ಎಲ್ಲಾ ರೀತಿಯಲ್ಲಿಯೂ ಕೂಡ ಅವ್ರಿಗೆ ಸಹಕಾರ ಕೊಡೋದ್ರ ಜೊತೆಗೆ ನೀವು ಪಿ ಜಿ ವಾಸಿಗಳನ್ನು ಸರಿಯಾದ ರೀತಿಯಲ್ಲಿ ಊಟೋಪಚಾರಗಳನ್ನ ನೋಡ್ಕೊಳ್ಳೋದ್ರ ಜೊತೆಗೆ ಅವರ ಸುರಕ್ಷತೆಗೆ ಗಮನ ಕೊಟ್ರೆ ನಿಮ್ಮ ಬಿಸಿನೆಸ್ ಕೂಡ ಏನು ನಾವು ಉದ್ಯೋಗ ಅರಸಿ ಬಂದಿರ್ತಾರೋ ಅವರಿಗೆ ನಿಮ್ಮ ಉದ್ಯೋಗ ಕೂಡ ಸುರಕ್ಷಿತವಾಗಿ ನಡೆಯುತ್ತೆ ಅನ್ನುವಂತಹ ಆ ಒಂದು ವಿಚಾರಗಳನ್ನು ಕೂಡ ನಾವು ಸಭೆಯ ಮುಖಾಂತರ ತಿಳಿಸಿರ್ತಕ್ಕಂಥದ್ದು ಈಗಾಗಲೇ ಆಗಿದೆ. ಹಾಗಾಗಿ ಬಿಬಿಎಂಪಿಯ ಸುರಕ್ಷತೆ ಏನ್ ಹೇಳಿದ್ದಾರೆ, ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸ್ತಕ್ಕಂಥದ್ದಾಗಿರ್ಬೋದು, ಆ ಸೆಕ್ಯೂರಿಟಿ ಅವ್ರಿಗೆ ಇರ್ತಕ್ಕಂಥವ್ರಿಗೆ ಸುರಕ್ಷತೆ ಕೊಡ್ತಕ್ಕಂಥದ್ದು. ಯಾಕಂದ್ರೆ ರಸ್ತೆಯಲ್ಲಿ ಏನೋ ನಡೆಯುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಪ್ರಿಮಿಸಸ್ ಅಲ್ಲಿ ಸುರಕ್ಷಿತವಾಗಿ ಇರ್ಲಿ. ಮತ್ತೆ ಆ ಮಕ್ಕಳು ಕೂಡ ಪಿ ಜಿ ವಾಸಿಗಳು ಕೂಡ ಇಲ್ಲಿ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು. ಯಾಕಂದ್ರೆ ಈಗ ಅವರು ಯಾವುದೇ ಒಂದು ರೂಲ್ಸ್ ರೆಗ್ಯುಲೇಷನ್ ನ ಫಾಲೋ ಮಾಡಿಲ್ಲ ಅಂತಂದ್ರೆ ಏನ್ ಘಟನೆ ಆಗುತ್ತೆ, ಅವರು ಕೂಡ ಜವಾಬ್ದಾರರಾಗ್ತಾರೆ. ಸೊ ಇದಕ್ಕೆ ಯಾವುದೇ ಘಟನೆಗಳು ನಡೆದಂಗೆ ನಮ್ಮ ಬೆಂಗಳೂರಿನಲ್ಲಿ ಪಿ ಜಿಗಳು ಏನಿದೆ, ಇವತ್ತು ಸುಮಾರು ಸಾವಿರಾರು ಪಿ ಜಿಗಳಿದೆ, ಲಕ್ಷಾಂತರ ಜನ ಪಿ ಜಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ನಾವು ಈ ಒಂದು ಮಾರ್ಗಸೂಚಿಗಳನ್ನ ನಾವು ಬಿಬಿಎಂಪಿ ಅಥವಾ ಪೊಲೀಸ್ ಇಲಾಖೆ ಯಾರೇ ಒಂದು ಮಾರ್ಗಸೂಚಿ ಕೊಟ್ರೆ ಅದನ್ನ ನಾವು ಈಗಾಗಲೇ ಚಾಚು ತಪ್ಪದೆ ಹಿಂದಿನಿಂದನೂ ಕೂಡ ಅದನ್ನ ನಾವು ಫಾಲೋ ಮಾಡ್ತಾ ಇದೀವಿ ಅನ್ನುವಂತಹ ಮಾತು ಹೇಳ್ತಾ ಇದೀವಿ. ಮೊನ್ನೆಯ ಮಾರ್ಗಸೂಚಿಯಲ್ಲಿ ಬಿಟ್ಟಿರ್ತಕ್ಕಂಥ ಮಾರ್ಗಸೂಚಿಯಲ್ಲಿ ಕೆಲವು ಕೋರಿ ಮನವಿ ಸಲ್ಲಿಸಿದ್ವಿ ಹೊರತು ನಾವು ಮಾರ್ಗಸೂಚಿಗೆ ವಿರೋಧ ಮಾಡಿಲ್ಲ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತೀವಿ.
ಓಕೆ, ಧನ್ಯವಾದ ಸರ್ ಇಷ್ಟೊತ್ತು ಈಡನ್ಸ್ ವಾಹಿನಿ ಜೊತೆ ಮಾತನಾಡಿದಕ್ಕೆ.
ಏನು ಏನು ಪಿಜಿಗಳಿಗೆ ನೀಡಿದಂತಹ ಏನು ಹೊಸ ಗಡುವನ್ನ ನೀಡಲಾಗಿತ್ತು, ಅದು ವಿಸ್ತರಣೆ ಕೂಡ ಆಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ. ಸೊ ಏನು ರೂಲ್ಸ್ ಅಥವಾ ಏನ್ ಮಾರ್ಗಸೂಚಿಗಳಿರುತ್ತೆ ಅದನ್ನ ಪಾಲನೆ ಮಾಡದಿದ್ರೆ ಆ ಅಂತವರ ವಿರುದ್ಧ ಕೂಡ ಕ್ರಮಗಳನ್ನು ಕೂಡ ಕೈಗೊಳ್ಳುವಂತಹ ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ. ಸೊ ಇದನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಏನೆಲ್ಲ ಹೊಸ ಮಾರ್ಗಸೂಚಿಗಳಿದೆ ಅದನ್ನ ಪಾಲನೆ ಮಾಡ್ಬೇಕಾಗತ್ತೆ. ಬೆಂಗಳೂರಿನಲ್ಲಿ ಯಾರು ಪಿ ಜಿಗಳನ್ನ ನಡೆಸ್ತಾರೆ, ಈಗಾಗ್ಲೇ ಹೇಳ್ತಾ ಇದ್ರು, ಬೆಂಗಳೂರಿನಲ್ಲಿ ನಡೆಸುವಂತಹ ಪಿ ಜಿಗಳಲ್ಲಿ ಸೆವೆಂಟಿ ಪರ್ಸೆಂಟ್ ತಮ್ಮ ಜೀವನಕ್ಕಾಗಿಯೇ ನಡೆಸುವವರು. ಸೊ ಅದರಿಂದ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಈಗ ಬಿಬಿಎಂಪಿ ಏನು ನೀಡುತ್ತೆ ಕ್ರಮ ಮಾರ್ಗಸೂಚಿಗಳನ್ನ ಅದನ್ನೆಲ್ಲ ನಾವು ಪಾಲಿಸ್ತೀವಿ, ಪಾಲಿಸ್ತಾ ಇದೀವಿ, ಜೊತೆಗೆ ಮುಂದೆ ಕೂಡ ಪಾಲಿಸ್ತೀವಿ ಅನ್ನೋ ಒಂದು ಮಾತು ಕೂಡ ಹೇಳಿದ್ದಾರೆ.
ಪಾಯಿಂಟ್ಸ್ ಇದ್ದು ಅದಕ್ಕೆ ನಾವು ಅವರು ಏನು ಸಬ್ಮಿಟ್ ಮಾಡಿದ್ರು ಅದನ್ನು ನಾವು ನಮ್ಮಲ್ಲಿ ಕೂಡ ಕ್ರಾಸ್ ಚೆಕ್ ಮಾಡಿದ್ದೀವಿ. ಅದರ ಪ್ರಕಾರ ಸನ್ಮಾನ್ಯ ಆಯುಕ್ತರಿಗೆ ಇವತ್ತು ಕಡತನ್ನು ಮಂಡಿಸಲಿದ್ದೀನಿ. ಅವ್ರದ್ದು ಸಾಕಷ್ಟು ಮನವಿಗಳನ್ನು ಅವರು ಮಾಡಿದ್ದಾರೆ. ಬಟ್ ಅದರಲ್ಲಿ ಎರಡು ಮನವಿಗಳು ಕನ್ಸಿಡರ್ ಮಾಡುವಂಥದ್ದಿದ್ದಾವೆ. ಆ ಎರಡು ಮನವಿಗಳು ಕೂಡ ಕನ್ಸಿಡರ್ ಮಾಡಿದರೆ ಮ್ಯಾಕ್ಸಿಮಮ್ ಕಂಪ್ಲಯನ್ಸ್ ಇನ್ಶೂರ್ ಮಾಡಿದಂಗೆ ಆಗುತ್ತೆ. ಅದಕ್ಕೆ ಅಸೋಸಿಯೇಷನ್ದವರು ಕೂಡ ಒಪ್ಪಿರುತ್ತಾರೆ. ಅದನ್ನು ನಾನು ನನ್ನ ಅಭಿಪ್ರಾಯದ ಜೊತೆಗೆ ಸನ್ಮಾನ್ಯ ಆಯುಕ್ತರಿಗೆ ಕಡತನ್ನು ಮಂಡಿಸಲಿದ್ದೀನಿ.
ಯಾವುದು ಸರ್ ಎರಡು ಅದು?
ಎರಡು ಅಂದರೆ ಒಂದು ಇರುವಂಥದ್ದು ನಿಮ್ಮ ಪರ್ ಪರ್ಸನ್ಗೆ ರಿಕ್ವೈರ್ಮೆಂಟ್ ಇರ್ತಕ್ಕಂಥ ಏನು ಸ್ಪೇಸ್ ನಾವು ಹೇಳಿದ್ವಿ ಬಿಲ್ಡಿಂಗ್ ನಾರ್ಮ್ಸ್ ಪ್ರಕಾರ ಸೆವೆಂಟಿ ಸ್ಕ್ವೇರ್ ಫೀಟು. ಅದನ್ನು ಅವರು ನಮ್ಮ ಗವರ್ಮೆಂಟ್ ಹಾಸ್ಟೆಲ್ಸಲ್ಲಿ ಏನು ಸ್ಪೇಸ್ ಪ್ರೊವಿಷನ್ ನಾವು ಮಾಡ್ತೀವಿ ಜನರಲಿ ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ಗೆ, ಸೊ ಅದನ್ನು ನಮಗೆ ಕೂಡ ಅನ್ವಯಿಸಿ ಅಂತ ಅವ್ರು ಹೇಳಿರ್ತಾರೆ. ಸೊ ಅದರದ್ದು ನಾವೊಂದು ನಮ್ಮ ಅಧಿಕಾರಿಗಳಿಂದ, ಎಚ್ ಒಸ್ಗಳಿಂದ ಅಂತ ಹಾಸ್ಟೆಲ್ಸ್ಗಳಿಗೆ ವಿಸಿಟ್ ಮಾಡಿ ಅದೊಂದು ವರದಿಯನ್ನು ಪಡೆದಿದ್ದೀನಿ. ಅದು ಒಂದು ಇದೆ. ಮತ್ತು ಅದರ ಜೊತೆಗೆ ಅವರು ಸಿ ಸಿ ಟಿ ವಿ ಕ್ಯಾಮ್ರಾದು ಏನು ಫುಟೇಜ್ ನಾವು ನಮ್ಮ ಗೈಡ್ಲೈನಲ್ಲಿ ನೈಂಟಿ ಡೇಸ್ ಹೇಳಿರೋದಿದೆ, ಅದನ್ನು ಸ್ವಲ್ಪ ನಂಬರ್ ಆಫ್ ಡೇಸ್ ಅವರು ಕಡಿಮೆ ಮಾಡೋಕ್ಕೆ ಕೋರಿರುತ್ತಾರೆ. ಅದು ಕೂಡ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದು ಏನು ಬೇಸಿಕ್ ನಾರ್ಮ್ ಇದೆ, ಆ ನಾರ್ಮ್ಗೆ ಹೊಂದಾಣಿಕೆ ಆಗುವಂಗೆ ಮಾಡೋಕ್ಕೆ ಅವರು ರಿಕ್ವೆಸ್ಟ್ ಮಾಡಿರ್ತಾರೆ. ಎರಡೂ ಅಕ್ಸೆಪ್ಟ್ ಮಾಡುವಂಥದ್ದಿದೆ. ಅದನ್ನು ನಾವು ಚೇಂಜ್ ಮಾಡಲು ನಾನು ಅದನ್ನು ಮಾನ್ಯ ಮುಖ್ಯ ಆಯುಕ್ತರಿಗೆ ಸಲ್ಲಿಸಲಿದ್ದೇನೆ.
ಸರ್, ಸಿಟಿಯಲ್ಲಿ ಎರಡು
ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನು ರೇಸ್ ಮಾಡಿರುವಂಥದ್ದು ಪಾಯಿಂಟ್ಸ್ ಇದ್ದು ಅದಕ್ಕೆ ನಾವು ಅವರು ಏನು ಸಬ್ಮಿಟ್ ಮಾಡಿದ್ರು ಅದನ್ನು ನಾವು ನಮ್ಮಲ್ಲಿ ಕೂಡ ಕ್ರಾಸ್ ಚೆಕ್ ಮಾಡಿದ್ದೀವಿ. ಅದರ ಪ್ರಕಾರ ಸನ್ಮಾನ್ಯ ಆಯುಕ್ತರಿಗೆ ಇವತ್ತು ಕಡತನ್ನು ಮಂಡಿಸಲಿದ್ದೀನಿ. ಅವ್ರದ್ದು ಸಾಕಷ್ಟು ಮನವಿಗಳನ್ನು ಅವರು ಮಾಡಿದ್ದಾರೆ. ಬಟ್ ಅದರಲ್ಲಿ ಎರಡು ಮನವಿಗಳು ಕನ್ಸಿಡರ್ ಮಾಡುವಂಥದ್ದಿದ್ದಾವೆ. ಆ ಎರಡು ಮನವಿಗಳು ಕೂಡ ಕನ್ಸಿಡರ್ ಮಾಡಿದರೆ ಮ್ಯಾಕ್ಸಿಮಮ್ ಕಂಪ್ಲಯನ್ಸ್ ಇನ್ಶೂರ್ ಮಾಡಿದಂಗೆ ಆಗುತ್ತೆ. ಅದಕ್ಕೆ ಅಸೋಸಿಯೇಷನ್ದವರು ಕೂಡ ಒಪ್ಪಿರುತ್ತಾರೆ. ಅದನ್ನು ನಾನು ನನ್ನ ಅಭಿಪ್ರಾಯದ ಜೊತೆಗೆ ಸನ್ಮಾನ್ಯ ಆಯುಕ್ತರಿಗೆ ಕಡತನ್ನು ಮಂಡಿಸಲಿದ್ದೀನಿ.
ಯಾವುದು ಸರ್ ಎರಡು ಅದು?
ಎರಡು ಅಂದರೆ ಒಂದು ಇರುವಂಥದ್ದು ನಿಮ್ಮ ಪರ್ ಪರ್ಸನ್ಗೆ ರಿಕ್ವೈರ್ಮೆಂಟ್ ಇರ್ತಕ್ಕಂಥ ಏನು ಸ್ಪೇಸ್ ನಾವು ಹೇಳಿದ್ವಿ ಬಿಲ್ಡಿಂಗ್ ನಾರ್ಮ್ಸ್ ಪ್ರಕಾರ ಸೆವೆಂಟಿ ಸ್ಕ್ವೇರ್ ಫೀಟು. ಅದನ್ನು ಅವರು ನಮ್ಮ ಗವರ್ಮೆಂಟ್ ಹಾಸ್ಟೆಲ್ಸಲ್ಲಿ ಏನು ಸ್ಪೇಸ್ ಪ್ರೊವಿಷನ್ ನಾವು ಮಾಡ್ತೀವಿ ಜನರಲಿ ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸ್ಗೆ. ಸೊ ಅದನ್ನು ನಮಗೆ ಕೂಡ ಅನ್ವಯಿಸಿ ಅಂತ ಅವ್ರು ಹೇಳಿರುತ್ತಾರೆ. ಸೊ ಅದರದ್ದು ನಾವೊಂದು ಆ, ನಮ್ಮ ಅಧಿಕಾರಿಗಳಿಂದ, ಎಚ್ ಒಸ್ಗಳಿಂದ ಅಂತ ಹಾಸ್ಟೆಲ್ಸ್ಗಳಿಗೆ ವಿಸಿಟ್ ಮಾಡಿ ಅದೊಂದು ವರದಿಯನ್ನು ಪಡೆದಿದ್ದೀನಿ. ಅದು ಒಂದು ಇದೆ. ಮತ್ತು ಅದರ ಜೊತೆಗೆ ಅವರು ಸಿ ಸಿ ಟಿ ವಿ ಕ್ಯಾಮೆರಾದು ಏನು ಫುಟೇಜ್ ನಾವು ನಮ್ಮ ಗೈಡ್ಲೈನಲ್ಲಿ ನೈಂಟಿ ಡೇಸ್ ಹೇಳಿರೋದಿದೆ, ಅದನ್ನು ಸ್ವಲ್ಪ ನಂಬರ್ ಆಫ್ ಡೇಸ್ ಅವರು ಕಡಿಮೆ ಮಾಡೋಕ್ಕೆ ಕೋರಿರುತ್ತಾರೆ. ಅದು ಕೂಡ ಆ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ದು ಏನು ಬೇಸಿಕ್ ನಾರ್ಮ್ ಇದೆ, ಆ- ಆ ನಾರ್ಮ್ಗೆ ಹೊಂದಾಣಿಕೆ ಆಗುವಂಗೆ ಮಾಡೋಕ್ಕೆ ಅವರು ರಿಕ್ವೆಸ್ಟ್ ಮಾಡಿರ್ತಾರೆ. ಎರಡೂ ಅಕ್ಸೆಪ್ಟ್ ಮಾಡುವಂಥದ್ದು. ಅದನ್ನು ನಾವು ಚೇಂಜ್ ಮಾಡಲು ನಾನು ಅದನ್ನು ಮಾನ್ಯ ಮುಖ್ಯ ಆಯುಕ್ತರಿಗೆ ಸಲ್ಲಿಸಲಿದ್ದೇನೆ.
ಸರ್, ಸಿಟಿಯಲ್ಲಿ ಎರಡು.
ಅವರು ಮನವಿ ಕೊಟ್ಟಿದ್ದಾರೆ. ಆ ಮನವಿ ಅವರು ಏನು ರೇಸ್ ಮಾಡಿರುವಂಥದ್ದು.